ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಕುನಿ ದುರ್ಯೋಧನರಿಬ್ಬರು ಧೃತರಾಷ್ಟ್ರನಿಗೆ ಜೂಜಾಟದ ಉದ್ದೇಶಗಳನ್ನು ತಿಳಿಸಲು ಧೃತರಾಷ್ಟ್ರನು ಅದಕ್ಕೆ ಸಮ್ಮತಿಸಿದುದು ಎಂಬ ಎಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇವಲ ದುರ್ಬುದ್ಧಿಯುಳ್ಳ ಶಕುನಿಯು ಯುಧಿಷ್ಠಿರನ ಯಾಗ ವೈಭವಗಳನ್ನು ನೋಡಿ ಬಂದುದು ಮೊದಲು ದುರ್ಯೋಧನನಿಗೆ ದುರಾಲೋಚನೆಗಳನ್ನೇ ಹೇಳುತ್ತಿದ್ದನು. ಕೇವಲ ಪಾಪ ಬುದ್ಧಿಯುಳ್ಳ ಆ ದುಷ್ಟನು ದುರ್ಯೋಧನನ ಮನಸ್ಸಿಗೆ ಒಪ್ಪುವಂತೆಯೇ ಮಾತನಾಡುತ್ತಾ ಅವನ ಮನೋವ್ಯಥೆಯನ್ನು ನೀಗಿಸುವ ನೆವದಿಂದ ಭರತ ವಂಶವನ್ನೇ ನಾಶ ಮಾಡುವ ಮಾರ್ಗವನ್ನು ಮನಸ್ಸಿನಲ್ಲಿ ದೃಢಪಡಿಸಿಕೊಂಡನು. ಶಕುನಿ ದುರ್ಯೋಧನರಿಬ್ಬರೂ ಹಸ್ತಿನಾವತಿಗೆ ಬಂದ ಮೇಲೆ ಶಕುನಿಯು ಧೃತರಾಷ್ಟ್ರ ಮಹಾರಾಜನು ಸುಖಾಸೀನನಾಗಿ ಕುಳಿತಿದ್ದಾಗ ಮೆಲ್ಲಗೆ ಅವನ ಬಳಿಗೆ ಬಂದನು. ಅಲ್ಲಿ ಕುರುಡನಾಗಿ ಕುಳಿತಿದ್ದ ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ನಿನ್ನ ಹಿರಿಯ ಮಗನಾದ ದುರ್ಯೋಧನನು ಬಹಳ ವ್ಯಸನದಿಂದ ಕೊರಗಿ ಬಣ್ಣಗೆಟ್ಟು ದಿನ ದಿನಕ್ಕೆ ಕ್ಷೀಣಿಸುತ್ತಿರುವನು. ಅವನಿಗೆ ದುಸ್ಸಹವಾದ ದುಃಖವು ಪ್ರಾಪ್ತವಾಗಿದೆ. ಈ ಸಮಯದಲ್ಲಿ ನೀನು ನಿರ್ವಿಚಾರವಾಗಿ ಕುಳಿತಿರುವುದು ಸರಿಯೇ ಎಂದನು. ಒಡನೆಯೇ ಧೃತರಾಷ್ಟ್ರನ ಹೃದಯವು ನಡುಗಿತು. ಆ ಕ್ಷಣವೇ ದುರ್ಯೋಧನನನ್ನು ಕರೆಸಿಕೊಂಡು, ಓ ಪ್ರಿಯ ಕುಮಾರ ದುರ್ಯೋಧನ, ನಿನ್ನ ದುಃಖ ಕಾರಣವೇನು ತಿಳಿಸು. ಅದರಲ್ಲಿ ರಹಸ್ಯವೇನೂ ಇಲ್ಲವಷ್ಟೇ. ಏನೋ ಮಹಾವ್ಯಸನದಿಂದ ಕೊರಗಿ ನೀನು ಬಣ್ಣಗೆಟ್ಟು ದಿನ ದಿನಕ್ಕೆ ಕೃಶವಾಗುತ್ತಿರುವೆ ಎಂದು ನಿನ್ನ ಮಾವನು ಹೇಳುತ್ತಿರುವನು. ಎಷ್ಟೆಷ್ಟು ಯೋಚಿಸಿದರೂ ನಿನ್ನ ದುಃಖಕ್ಕೆ ಕಾರಣವೇನೆಂದು ನನಗೆ ತಿಳಿಯಲಿಲ್ಲ. ನಿನಗೆ ಬೇಕಾದಷ್ಟು ಐಶ್ವರ್ಯವಿರುವುದು. ನಿನ್ನ ಮಿತ್ರರಾದ ಸಹೋದರರೆಲ್ಲರೂ ನಿನಗೆ ಅಪ್ರಿಯವಾದ ಮಾರ್ಗಕ್ಕೆ ಹೋಗದೆ ನಿನ್ನ ಆಜ್ಞಾಧೀನರಾಗಿರುವರು. ನೀನು ನಿನ್ನ ಮನಸ್ಸಿಗೆ ಬೇಕಾದುದನ್ನೆಲ್ಲ ಉಣುತ್ತಿರುವೆ, ಉಡುತ್ತಿರುವೆ, ಒಳ್ಳೆ ಮಾಂಸಯುಕ್ತವಾದ ಅನ್ನವನ್ನು ತಿನ್ನುತ್ತಿರುವೆ, ಉತ್ತಮಾಶ್ವಗಳನ್ನೇರಿ ವಿಹರಿಸುತ್ತಿರುವೆ. ನಿನಗೆ ಯಾವ ಭೋಗಗಳಲ್ಲಿ ತಾನೇ ಕೊರತೆಯುಂಟು? ಉತ್ತಮವಾದ ಹಾಸಿಗೆಗಳು, ರೂಪವತಿಯರಾದ ಸ್ತ್ರೀಯರು, ಒಳ್ಳೆ ಅನುಕೂಲವಾದ ಉಪ್ಪರಿಗೆಯ ಮನೆಗಳು, ವಿಹಾರ ಸ್ಥಾನಗಳು ಇವೆಲ್ಲ ನಿನಗೆ ಅಧೀನವಾಗಿರುವವು. ದೇವತೆಗಳಂತೆ ನೀನು ಭೋಗಗಳನ್ನೆಲ್ಲ ಅನುಭವಿಸುತ್ತಿರುವೆ. ಲೋಕವೆಲ್ಲ ನಿನ್ನ ಮಾತಿಗೆ ಕಟ್ಟುಪಟ್ಟಿರುವುದು. ನಿನ್ನನ್ನು ಯಾರೂ ಗೆಲ್ಲಲಾರರು. ಇಂತಹ ನೀನು ಕೇವಲ ದೀನನಂತೆ ದುಃಖಿಸುವುದೇಕೆ? ತಂದೆ ತಾಯಿಗಳು ತಮ್ಮ ಮಗನಿಗೆ ಮಾಡಬೇಕಾದ ಉತ್ತಮ ಸೌಕರ್ಯಗಳು ಏನೇನು ಉಂಟು ಅವನ್ನೆಲ್ಲ ನೀನು ನಮ್ಮಿಂದ ಪಡೆದಿರುವೆ. ಕೌರವ ಕುಲದ ಎಣೆಯಿಲ್ಲದ ರಾಜ್ಯಲಕ್ಷ್ಮಿಯೇ ನಿನ್ನ ವಶವಾಗಿದೆ.
ದೇವಲೋಕದಲ್ಲಿ ದೇವೇಂದ್ರನು ಹೇಗೋ ಹಾಗೆ ನೀನು ಬೇಕು ಬೇಕಾದ ಭಕ್ಷ್ಯ ಭೋಜ್ಯ ಪಾನೀಯಗಳೇ ಮೊದಲಾಗಿ ಎಲ್ಲ ಕೋರಿಕೆಗಳನ್ನು ಅನುಭವಿಸುತ್ತಿರುವೆ. ಹೀಗಿರುವಾಗ ನಿನ್ನ ವ್ಯಸನಕ್ಕೆ ಕಾರಣವೇನಿದೆ? ಕಡಂಗಗಳೊಡನೆ ವೇದಗಳನ್ನು, ಸ್ವರಾದಿ ದಶಲಕ್ಷಣಗಳಿಂದ ಕೂಡಿದ ವ್ಯಾಕರಣವನ್ನು, ಎಲ್ಲ ಅಸ್ತ್ರವಿದ್ಯೆಗಳನ್ನು ನೀನು ಕೃಪಾಚಾರ್ಯರಲ್ಲಿ ಅಭ್ಯಸಿಸಿರುವೆ. ಬಲರಾಮನಲ್ಲಿಯೂ ದ್ರೋಣನಲ್ಲಿಯೂ ಅನೇಕ ಅಸ್ತ್ರಗಳನ್ನು ತಿಳಿದಿರುವೆ. ನಿನ್ನ ಸಹೋದರರಲ್ಲಿ ನೀನೇ ಜ್ಯೇಷ್ಠನು, ರಾಜ್ಯಾಧಿಕಾರದಲ್ಲಿ ಇರತಕ್ಕವನು. ಹಗಲು ರಾತ್ರಿಯೂ ನಿನ್ನನ್ನು ಸೂತ ಮಾಗಧರು ಹೊಗಳುತ್ತಿರುವರು. ನೀನು ಎಲ್ಲವನ್ನೂ ತಿಳಿದ ವಿವೇಕಿಯೂ ಆಗಿರುವೆ. ಇಂತಹ ಪದವಿಯಲ್ಲಿದ್ದು ಸಮಸ್ತ ರಾಜಭೋಗಗಳನ್ನು ಅನುಭವಿಸುವ ನಿನಗೆ ವ್ಯಸನ ಕಾರಣವೇನಿದೆ? ಮತ್ತೊಬ್ಬರ ಮೇಲ್ಮೆಯನ್ನು ನೋಡಿ ವ್ಯಸನ ಪಡುವುದು ವಿವೇಕಿಯಾದ ನಿನಗೆ ತರವಲ್ಲ. ನಿಜವಾದ ಕಾರಣವೇನು ಹೇಳು ಎಂದನು. ಆಗ ಅಲ್ಪ ಬುದ್ಧಿಯುಳ್ಳ ದುರ್ಯೋಧನನು ತಂದೆಯನ್ನು ನೋಡಿ ತನ್ನ ಕೆಟ್ಟ ಹೃದಯವನ್ನು ಹೊರಪಡಿಸುತ್ತಾ, ಜನಕ, ನೀನು ಹೇಳಿದುದೆಲ್ಲವೂ ವಾಸ್ತವವೇ. ನಾನು ಬೇಕಾದ ಬಟ್ಟೆಗಳನ್ನು ಕಟ್ಟುವೆನು, ಬೇಕಾದ ಹಾಗೆ ತಿನ್ನುವೆನು. ಕೇವಲ ಅಲ್ಪ ಮನುಷ್ಯನಂತೆ ನಾನು ಹೊಟ್ಟೆ ಹೊರೆಯುವುದಕ್ಕಾಗಿ ಎಷ್ಟೆಷ್ಟು ಉಂಡರೇನು ಉಟ್ಟರೇನು? ನಮ್ಮ ಕೆಟ್ಟ ಕಾಲವನ್ನು ದಾಟುವ ನಿರೀಕ್ಷಣೆಯಿಂದ ಅತಿ ದುಸ್ಸಹವಾದ ಸಂಕಟವನ್ನು ನಾನು ಸಹಿಸಿಕೊಂಡಿರುವೆನು. ಲೋಕದಲ್ಲಿ ಯಾವ ರಾಜನು ತನ್ನ ರಾಜಾಂಗಗಳು ಪರರ ಕೈವಶವಾದುದನ್ನು ಸಹಿಸದೆ ಶತ್ರುವನ್ನು ನಿಗ್ರಹಿಸಿ ಆ ವಿರೋಧಿಗಳಿಂದ ಆ ವಿರೋಧಿಗಳಿಂದ ತನಗುಂಟಾದ ವ್ಯಸನವನ್ನು ನೀಗಿಸಬಲ್ಲನು, ಅಂತಹವನೇ ಪುರುಷನೆನಿಸುವನು. ಹಾಗಿಲ್ಲದೆ ತನಗಿದ್ದುದೇ ಸಾಕೆಂದು ತೃಪ್ತನಾಗಿರುವುದು, ದಯೆ ಭೀತಿ ಎಂಬಿವುಗಳು ಮನುಷ್ಯನ ಐಶ್ವರ್ಯವನ್ನು ಗೌರವವನ್ನು ಕೆಡಿಸುವವು. ಅಂತಹವನು ಎಂದಿಗೂ ಮುಂದಕ್ಕೆ ಬರಲಾರರು. ಆ ಯುಧಿಷ್ಠಿರನಲ್ಲಿ ರಾಜ್ಯಲಕ್ಷ್ಮಿಯು ಸಂಪತ್ತು ಮೇಲೆ ಮೇಲೆ ಪ್ರಕಾಶ ಹೊಂದಿದಷ್ಟು ಅದು ನನ್ನ ನನ್ನ ತೇಜಸ್ಸನ್ನು ಕಂದಿಸಿ ಬಣ್ಣಗೆಡಿಸುವುದು. ಆ ಐಶ್ವರ್ಯವನ್ನು ನೋಡಿ ನಾನು ಸಹಿಸಲಾರೆನು. ನಾನು ತಿಂದುದು ನನ್ನ ಮೈಗೆ ಅಂಟುವುದಿಲ್ಲ. ನಾನು ಅನುಭವಿಸುವ ಭೋಗಗಳು ನನಗೆ ತೃಪ್ತಿಕರವಾಗಿಲ್ಲ. ನನ್ನ ವೈರಿಗಳಾದ ಆ ಪಾಂಡವರ ಪುರೋವೃದ್ಧಿಯನ್ನು, ನನ್ನ ಕ್ಷೀಣ ದಶೆಯನ್ನು ನೋಡಿ ನನಗೆ ಅದನ್ನು ಕಾಣದೆ ದೂರದಲ್ಲಿ ಇದ್ದಾಗಲೂ ಅದು ಸದಾ ನನ್ನ ಕಣ್ಣಿನಲ್ಲಿಯೇ ಕಟ್ಟಿದಂತಿದೆ. ಆದುದರಿಂದಲೇ ನಾನು ದಿನ ದಿನಕ್ಕೆ ಕಂದಿ ಕುಂದಿ ಕೃಶನಾಗಿ ಬಣ್ಣಗೆಡುತ್ತಿರುವೆನು. ಅಯ್ಯೋ, ಆ ಧರ್ಮರಾಜನ ಮೇಲ್ಮೆಯನ್ನು ನೆನೆಸಿಕೊಂಡರೆ ನನ್ನ ಹೊಟ್ಟೆಯು ಉರಿಯುವುದಲ್ಲ. ನಾನು ಹೇಗೆ ತಾನೇ ಸಹಿಸಲಿ? ಆ ಯುಧಿಷ್ಠಿರನ ಯಾಗಕ್ಕೆ ಬಂದಿದ್ದ ಸ್ನಾತಕರು ಗೃಹಸ್ಥರು ಒಬ್ಬರಿಬ್ಬರೇ ಎಂಬತ್ತೊಂಬತ್ತು ಸಾವಿರ ಮಂದಿ ಇದ್ದರು. ಅವರಲ್ಲಿ ಒಬ್ಬೊಬ್ಬರಿಗೂ ಮೂವತ್ತು ಮಂದಿಯಂತೆ ಪರಿಚಾರಕರು. ಇವರನ್ನೆಲ್ಲ ಯುಧಿಷ್ಠಿರನು ಪೋಷಿಸುತ್ತಿರುವನು. ಅವನ ಗೃಹದಲ್ಲಿ ಜಿತೇಂದ್ರಿಯರಾದ ಹತ್ತು ಸಾವಿರ ಮಂದಿ ಯತಿಗಳಿದ್ದರು. ಅವರೆಲ್ಲರೂ ಚಿನ್ನದ ಪಾತ್ರೆಗಳಲ್ಲಿಯೇ ಭುಜಿಸುತ್ತಿದ್ದರು.
ಕಾಂಭೋಜರಾಜನು ಆ ಯುಧಿಷ್ಠಿರನಿಗೆ ಕಪ್ಪು, ಕೆಂಪು, ನೀಲ ಮುಂತಾದ ವಿವಿಧ ವರ್ಣಗಳುಳ್ಳ ಕದಳಿ ಮೃಗಗಳೆಂಬ ಜಿಂಕೆಗಳ ಚರ್ಮಗಳನ್ನು, ಬೆಲೆಯುಳ್ಳ ಶಾಲುಗಳನ್ನು ಕಳುಹಿಸಿಕೊಟ್ಟುದನ್ನು ನಾನು ಕಣ್ಣಾರೆ ಕಂಡೆನು. ಇನ್ನು ಅನೇಕ ರಾಜರು ಸಾವಿರಾರು ಸಂಖ್ಯೆಯಿಂದ ಹೆಣ್ಣಾನೆಗಳನ್ನು, ಗೋವುಗಳನ್ನು, ಕುದುರೆಗಳನ್ನು ಅವನಿಗೆ ತಂದೊಪ್ಪಿಸಿದರು. ಒಬ್ಬನು ಮುನ್ನೂರು ಒಡವೆಗಳನ್ನು ಕಳುಹಿಸಿದನು, ಕ್ಷಮಿಸಿ, ಮುನ್ನೂರು ಒಂಟೆಗಳನ್ನು ಕಳುಹಿಸಿದನು. ಮತ್ತೊಬ್ಬನು ಎಷ್ಟೋ ನೂರು ಹೆಣ್ಣು ಕುದುರೆಗಳನ್ನು ತಂದೊಪ್ಪಿಸಿದನು. ಹೀಗೆ ಅನೇಕ ರಾಜಕುಮಾರರು ಇವುಗಳನ್ನೆಲ್ಲ ಯುಧಿಷ್ಠಿರನಿಗೆ ಕಾಣಿಕೆಗಳನ್ನಾಗಿ ತೆಗೆದುಕೊಂಡು ಆ ಧರ್ಮರಾಜನ ಮನೆಯ ಬಾಗಿಲಲ್ಲಿ ಗುಂಪು ಗುಂಪಾಗಿ ಕಾದಿರುವುದನ್ನು ಕಂಡೆನು. ಇನ್ನು ಅನೇಕ ರಾಜರು ನಾನಾ ಬಗೆಯ ರತ್ನ ರಾಶಿಗಳನ್ನು ಆ ಯುಧಿಷ್ಠಿರನಿಗಾಗಿ ತಂದರು. ಆ ಯಜ್ಞದಲ್ಲಿ ಧರ್ಮರಾಜನಿಗೆ ಬಂದಷ್ಟು ಧನ ಸಂಪಾದನೆಯು ಇದುವರೆಗೆ ಹಿಂದೆ ಯಾರಿಗಾದರೂ ಬಂದುದನ್ನು ನಾನು ಕಂಡುದೂ ಇಲ್ಲ, ಕೇಳಿದುದೂ ಇಲ್ಲ. ಅಪ್ಪ, ಒಂದು ವೇಳೆ ನಿನಗೆ ನನ್ನ ಮಾತುಗಳು ಸುಳ್ಳೆಂದು ತೋರಿದರೆ ಸಂಜಯನನ್ನು ಕೇಳು. ನನ್ನ ಶತ್ರುವಾದ ಆ ಯುಧಿಷ್ಠಿರನಿಗೆ ಅಷ್ಟೊಂದು ಮಂದಿ ರಾಜರು ಅಷ್ಟು ಧನರಾಶಿಯನ್ನು ತಂದೊಪ್ಪಿಸಿದರಲ್ಲವೇ? ಅದನ್ನೆಲ್ಲ ನಾನು ಕಣ್ಣಾರೆ ಕಂಡು ನೋಡಿ ಆ ಹೇಗೆ ತಾನೇ ಸಹಿಸಿಕೊಳ್ಳಲಿ? ಬ್ರಾಹ್ಮಣರು ಒಳ್ಳೆ ಭೂಸ್ಥಿತಿಯುಳ್ಳವರು, ಪಶು ಸಮೃದ್ಧಿಯುಳ್ಳವರು. ಇವರೆಲ್ಲರೂ ನೂರಾರು ಮಂದಿ ಗುಂಪು ಗುಂಪಾಗಿ ಮೂರು ಸಹಸ್ರ ಕೋಟಿ ಸುವರ್ಣ ನಾಣ್ಯಗಳನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಬಂದಿದ್ದರು. ಒಳಕ್ಕೆ ಹೋಗಲು ಅವಕಾಶವಿಲ್ಲದೆ ಬಾಗಿಲಲ್ಲಿಯೇ ದ್ವಾರಪಾಲಕರಿಂದ ತಡೆಯಲ್ಪಟ್ಟು ಅಲ್ಲಿ ಸಮಯ ನಿರೀಕ್ಷಣೆ ಮಾಡುತ್ತಾ ನಿಂತಿದ್ದರು. ತ್ರಿಕರ್ವ ದೇಶದವರು ಆ ಯುಧಿಷ್ಠಿರನಿಗಾಗಿ ಬಂಗಾರದ ಕಲಶಗಳನ್ನು ಮಾಡಿಸಿ ತಂದಿದ್ದರು. ಧರ್ಮರಾಜನಿಗೆ ಈ ವಿಚಾರವನ್ನು ದ್ವಾರಪಾಲಕರು ತಿಳಿಸಿದ ಮೇಲೆ ರಾಜಾಜ್ಞೆಯಿಂದ ಅವರಿಗೆ ಒಳಕ್ಕೆ ಪ್ರವೇಶವು ಸಿಕ್ಕಿತು. ದೇವಸ್ತ್ರೀಯರು ಇಂದ್ರನಿಗಾಗಿ ಮಧುವನ್ನು ತುಂಬಿಕೊಡುವ ವರುಣ ಸಂಬಂಧವಾದ ಕಂಚಿನ ಪಾತ್ರೆಯೊಂದನ್ನು ಧರ್ಮರಾಜನ ಅಭಿಷೇಕಕ್ಕಾಗಿ ಕ್ಷೀರ ಸಮುದ್ರ ರಾಜನೇ ಕಳುಹಿಸಿಕೊಟ್ಟನು. ಅನೇಕ ಸುವರ್ಣಗಳ ಬೆಲೆಯುಳ್ಳದ್ದಾಗಿಯೂ ರತ್ನಾಲಂಕೃತವಾಗಿಯೂ ಯಾವಾಗಲೂ ಉರೆಯಲ್ಲಿಯೇ ಕಟ್ಟಲ್ ಕಟ್ಟಿಡಲ್ಪಟ್ಟದ್ದಾಗಿಯೂ ಇರುವ ದಿವ್ಯ ಶಂಖವೊಂದರಲ್ಲಿ ಕೃಷ್ಣನು ತನ್ನ ಕೈಯಿಂದಲೇ ಧರ್ಮರಾಜನಿಗೆ ಅಭಿಷೇಕವನ್ನು ನಡೆಸಿದನು. ಅದನ್ನು ನೋಡಿದುದು ಮೊದಲು ಸಂಕಟದಿಂದ ನನ್ನ ಮೈಗೆ ಜ್ವರ ಹಿಡಿದಂತಾಗಿದೆ. ಓ ಜನಕ, ಕೆಲವು ಪಕ್ಷಿಗಳು ಆ ಶಂಖವನ್ನೆತ್ತಿಕೊಂಡು ಪೂರ್ವ, ಪಶ್ಚಿಮ, ದಕ್ಷಿಣ ಸಮುದ್ರಗಳಿಗೆ ತೀರ್ಥವನ್ನು ತರುವುದಕ್ಕಾಗಿ ಹೋದವು. ಉತ್ತರ ಸಮುದ್ರಕ್ಕೆ ಮಾತ್ರ ಅವು ಹೋಗಲಾರವು. ಅರ್ಜುನನು ದಿಗ್ವಿಜಯಕ್ಕಾಗಿ ಉತ್ತರ ದಿಕ್ಕಿಗೆ ಹೋಗಿ ಅಪರಿಮಿತವಾದ ಧನವನ್ನು ತಂದನು. ಇದಲ್ಲದೆ ದೈತ್ಯ ಶಿಲ್ಪಿಯಾದ ಮಯನು ಬಿಂದು ಸರಸ್ಸಿನಲ್ಲಿದ್ದ ರತ್ನಗಳನ್ನೇ ತಂದು ಸ್ಫಟಿಕಮಯವಾದ ನೆಲಗಟ್ಟನ್ನು ಮಾಡಿದ್ದನು. ಆ ಧರ್ಮರಾಜನ ಸಭೆಯಲ್ಲಿ ಅದನ್ನು ನಾನು ನೀರು ತುಂಬಿದ ಕೊಳವೆಂದು ಭ್ರಮಿಸಿ ಅದನ್ನು ದಾಟಿ ಹೋಗಬೇಕೆಂದು ಹುಟ್ಟಿದ್ದ ಬಟ್ಟೆಯನ್ನು ಮೇಲೆತ್ತಿ ಕಟ್ಟಿಕೊಂಡೆನು. ಅದನ್ನು ನೋಡಿ ಭೀಮನು, ಆ ಸಭೆಗೆ ಕಾವಲಾಗಿದ್ದ ಕಿಂಕರರು ನನ್ನನ್ನು ನೋಡಿ ಗೊಳ್ಳೆಂದು ನಕ್ಕರು.
ಅಪ್ಪ, ನಾನು ಆ ಅಪಮಾನವನ್ನು ಸಹಿಸಲಾರದೆ ಆಗಲೇ ಪ್ರಾಣವನ್ನು ಬಿಡಬೇಕೆಂದಿದ್ದೆನು. ಆದರೆ ತಂದೆ ತಾಯಿಗಳಾದ ನಿಮಗಾಗಿ ನಾನು ಎಷ್ಟು ಪ್ರಯಾಸದಿಂದ ನನ್ನ ಉಸಿರನ್ನು ಹಿಡಿದುಕೊಂಡೆನು. ನನ್ನಿಂದ ಸಾಧ್ಯವಾಗಿದ್ದರೆ ಆಗಲೇ ಭೀಮನನ್ನು ಕೊಂದು ಬಿಡುತ್ತಿದ್ದೆನು. ಏನು ಮಾಡಲಿ, ನನ್ನಿಂದಾಗದೆ ಹೋಯಿತು. ನನ್ನ ವೈರಿಯಾದ ಭೀಮನು ಮಾಡಿದ ಪರಿಹಾಸವು ನನ್ನನ್ನು ದಹಿಸುತ್ತಿದೆ. ಆ ಧರ್ಮರಾಜನ ಸಭೆಯ ಮತ್ತೊಂದು ಕಡೆಯಲ್ಲಿ ಕಮಲಗಳಿಂದಲೂ ಸ್ಫಟಿಕದ ನೆಲಗಟ್ಟಿನಂತೆ ಕಾಣುವ ನೀರಿನಿಂದಲೂ ಮಾಡಿದ್ದ ಪುಷ್ಕರಣಿಯೊಂದನ್ನು ನಾನು ನೆಲವೆಂದು ಭ್ರಮಿಸಿ ಅದರಲ್ಲಿ ಕಾಲಿಟ್ಟು ಜಾರಿ ಬಿದ್ದೆನು. ಆಗ ನನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ಭೀಮಾರ್ಜುನರಿಬ್ಬರು ಪಕ್ಕನೆ ಗಟ್ಟಿಯಾಗಿ ನಕ್ಕು ಬಿಟ್ಟರು. ಸ್ತ್ರೀಯರ ಗುಂಪಿನಲ್ಲಿ ಕುಳಿತಿದ್ದ ದ್ರೌಪದಿಯು ಆಗ ಎಲ್ಲಾ ಸ್ತ್ರೀಯರೊಡನೆ ನನ್ನನ್ನು ನೋಡಿ ನಕ್ಕಳು. ಜನಕ, ಆಗ ನನ್ನ ಮನಸ್ಸು ಹೇಗಿರಬೇಕು ನೀನೇ ಯೋಚಿಸು. ನನಗೆ ಬುದ್ಧಿಯು ತಬ್ಬಿಬ್ಬಾಯಿತು. ನನ್ನ ಬಟ್ಟೆಯೆಲ್ಲ ನೆನೆದು ಹೋಯಿತು. ಇಷ್ಟರಲ್ಲಿಯೇ ಧರ್ಮರಾಜನಿಂದ ಕಳುಹಿಸಲ್ಪಟ್ಟ ಕಿಂಕರರು ನನಗೆ ಬೇರೆ ಬಟ್ಟೆಗಳನ್ನು ತಂದುಕೊಟ್ಟರು. ಅವುಗಳನ್ನು ತೆಗೆದುಕೊಳ್ಳುವಾಗ ನನ್ನ ದುಃಖವು ಇನ್ನೂ ಹೆಚ್ಚಾಯಿತು. ಅಪ್ಪ, ಮಯನಿರ್ಮಿತವಾದ ಆ ಸಭೆಯ ಸೊಬಗನ್ನು ನಾನು ಏನೆಂದು ಹೇಳಲಿ? ಕಂಬಗಳಿಲ್ಲದ ಕಡೆ ಕಂಬಗಳಿದ್ದಂತೆ ಕಾಣುವುದು, ಸಾವಿರಾರು ಕಂಬಗಳಿದ್ದ ಕಡೆಯಲ್ಲಿ ಕಂಬಗಳೇನು ಇಲ್ಲದಂತೆ ಕಾಣುವುದು. ಅಂತಹ ಸ್ಥಳದಲ್ಲಿ ನಾನು ಮುಂದೆ ನುಗ್ಗಿ ಸ್ಫಟಿಕದ ಕಲ್ಲುಗಳಿಂದ ತಲೆಯನ್ನೊಡೆದುಕೊಂಡೆನು. ಬಾಗಿಲಿಲ್ಲದ ಒಂದು ಕಡೆಯಲ್ಲಿ ಬಾಗಿಲಿದ್ದ ಹಾಗೆ ತೋರಿದುದರಿಂದ ಮುಂದೆ ಹೋದೆನು. ಅಲ್ಲಿ ಗೋಡೆಯು ನನ್ನ ತಲೆಗೆ ಬಡಿಯಿತು. ಆ ನೋವನ್ನು ತಡೆಯಲಾರದೆ ತಲೆಯನ್ನು ಸವರಿಕೊಳ್ಳುತ್ತಾ ಹಿಂತಿರುಗಿದೆನು. ಆಮೇಲೆ ಗೋಡೆಯನ್ನು ಕೈಯಿಂದ ಸವರುತ್ತಾ ಬೇರೆ ದಾರಿ ಹಿಡಿದೆನು. ಹೀಗೆ ನಾನು ಭ್ರಾಂತನಾಗಿ ಅಲ್ಲಲ್ಲಿ ಜಾರಿ ಬಿದ್ದು ಅಲ್ಲಲ್ಲಿ ತಲೆಯೊಡೆದುಕೊಂಡು ಕಷ್ಟಪಡುವುದನ್ನು ನೋಡಿ ಭೀಮನು ನನ್ನನ್ನು ನೋಡಿ ಪರಿಹಾಸ್ಯದೊಡನೆ, ಕೌರವರಾಜ, ಇದು ಅಲ್ಲಿ ಬಾಗಿಲು, ಅದು ಬಾಗಿಲಲ್ಲ, ಇಲ್ಲಿ ಕಂಬಗಳು, ಇಲ್ಲಿ ಕಂಬಗಳಿಲ್ಲ ಎಂದು ಕುರುಡನಿಗೆ ಹೇಳುವಂತೆ ನನಗೆ ಒಂದೊಂದನ್ನು ವಿವರವಾಗಿ ಹೇಳುತ್ತಾ ಬಂದನು. ಆ ನನ್ನ ದುರವಸ್ಥೆಯನ್ನು ನೋಡಿ ಆಗಾಗ ಹೆಂಗಸರೆಲ್ಲರೂ ಗೊಳ್ಳೆಂದು ನಗುತ್ತಿದ್ದರು. ಆ ಸಭೆಯಲ್ಲಿ ಇದ್ದವರಿಗೆ ನನ್ನ ಸ್ಥಿತಿಯೇ ಒಂದು ವಿನೋದಕ್ಕೆ ಕಾರಣವಾಯಿತು. ಇದುವರೆಗೆ ನಾನು ಹಿಂದೆ ಯಾವಾಗಲೂ ಕಂಡು ಕೇಳದ ವಿವಿಧ ರತ್ನಗಳೆಲ್ಲ ಅಲ್ಲಿ ನೋಡಿ ಬಂದೆನು. ಪಾಂಡವರ ಆ ಐಶ್ವರ್ಯವನ್ನು ನೋಡಿ ನನ್ನ ಹೃದಯವು ದಹಿಸುತ್ತಿದೆ. ದುಃಖವನ್ನು ತಡೆಯಲಾರೆನು. ಜನಕ, ಬೆಂಕಿಯಲ್ಲಾದರೂ ಬಿದ್ದು ಸಾಯುವೆನು, ಸಮುದ್ರದಲ್ಲಿಯಾದರೂ ಬೀಳುವೆನು. ನನ್ನಂತಹ ವಿಧ ಸಂಭಾವಿತನಿಗೆ ಈ ಅವಮಾನವು ಮರಣಕ್ಕಿಂತಲೂ ಅಧಿಕವಾದುದು. ಜನಕ, ಅಲ್ಲಿ ನಡೆದ ಮತ್ತೊಂದು ಆಶ್ಚರ್ಯವನ್ನು ಕೇಳು. ಲಕ್ಷ ಬ್ರಾಹ್ಮಣರಿಗೆ ಸಂತರ್ಪಣೆಯಾದರೆ ಒಂದು ಪಂಕ್ತಿಯ ಭೋಜನವು ಮುಗಿದೊಡನೆ ಅದಕ್ಕೆ ಸೂಚಕವಾಗಿ ಒಂದಾವರ್ತಿ ಶಂಖವನ್ನೂದುವ ಪದ್ಧತಿ. ಇಂತಹ ಶಂಖ ಧ್ವನಿಗಳು ದಿನಕ್ಕೆ ಎಷ್ಟೋ ಸಾರಿ ಕೇಳಿಸುತ್ತಿದ್ದವು.
ಯಾವಾಗಲೂ ಆ ಶಂಖಧ್ವನಿಗಳು ಕಿವಿಗೆ ಬೀಳುತ್ತಲೇ ಇದ್ದವು. ಅದನ್ನು ಕೇಳಿದಾಗಲೆಲ್ಲ ನನ್ನ ಮೈಯಲ್ಲಿ ರೋಮಾಂಚವೇಳುತ್ತಿತ್ತು. ಅನೇಕ ರಾಜರಿಂದ ತುಂಬಿದ ಆ ಮಹಾಸಭೆಯು ನಕ್ಷತ್ರಗಳಿಂದ ತುಂಬಿದ ಆಕಾಶದಂತೆ ಕಾಣಿಸುತ್ತಿದ್ದಿತು. ರಾಜರು ತೆರಿಗೆಯನ್ನು ತಂದೊಪ್ಪಿಸುವ ವೈಶ್ಯರಂತೆ ವಿವಿಧ ರತ್ನಗಳನ್ನು ಧರ್ಮರಾಜನಿಗೆ ಕಾಣಿಕೆಯಾಗಿ ತಂದುಕೊಡುತ್ತಿದ್ದರು. ಅಷ್ಟೇಕೆ, ಬ್ರಾಹ್ಮಣರಿಗೆ ಭೋಜನವನ್ನು ಬಡಿಸುವವರು ರಾಜರೇ ಆಗಿದ್ದರು. ಜನಕ, ಆ ಯುಧಿಷ್ಠಿರನಿಗಿರುವ ಐಶ್ವರ್ಯವು ಇಂದ್ರ, ಯಮ, ವರುಣ, ಕುಬೇರರಿಗೂ ಇರಲಾರದು. ಆ ಮಹಾಭಾಗ್ಯವನ್ನು ನೋಡಿ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲದಿದೆ. ನನ್ನ ಹೃದಯವು ದಹಿಸುತ್ತಿದೆ. ಆ ಪಾಂಡವರ ಐಶ್ವರ್ಯವನ್ನು ಕಿತ್ತುಕೊಂಡ ಹೊರತು ನನಗೆ ಸಮಾಧಾನವಿಲ್ಲ. ಈಗಲೇ ಹೋಗಿ ನಾನಾದರೂ ಅವರನ್ನು ನನ್ನ ಬಾಣಗಳಿಂದ ಕಡಿದು ನೆಲದಲ್ಲಿ ಉರುಳಿಸಬೇಕು. ಇಲ್ಲವೇ ನಾನಾದರೂ ಅವರ ಕೈಯಿಂದ ಸತ್ತು ಮಲಗಬೇಕು. ಆ ಅವಸ್ಥೆಯಲ್ಲಿ ನಾನು ಬದುಕಿದ್ದು ಫಲವೇನು? ಪಾಂಡವರು ದಿನ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತಿರುವರು. ನಮ್ಮ ಪುರೋವೃದ್ಧಿಯೆಲ್ಲ ಇಷ್ಟರಲ್ಲಿಯೇ ನಿಂತು ಹೋಯಿತು ಎಂದನು. ಆಗ ಸಮೀಪದಲ್ಲಿದ್ದ ಶಕುನಿಯು, ಮಿತ್ರ ದುರ್ಯೋಧನ, ಸತ್ಯಪರಾಕ್ರಮ, ಇದಕ್ಕಾಗಿ ನೀನೇಕೆ ಚಿಂತಿಸುವೆ? ಪಾಂಡವರ ಯಾವ ಐಶ್ವರ್ಯವನ್ನು ನೋಡಿ ನೀನು ಕೊರಗುವೆಯೋ ಅದನ್ನು ಕಿತ್ತುಕೊಳ್ಳುವುದಕ್ಕೆ ಉಪಾಯವೇನೆಂಬುದನ್ನು ನಾನು ಬಲ್ಲೆನು. ಈ ಭೂಮಿಯೊಳಗೆಲ್ಲ ಪಗಡೆಯ ಆಟದಲ್ಲಿ ನನಗೆ ಸಮಾನರಿಲ್ಲ. ಆಡುವಾಗ ದಾಳಗಳ ಗತಿಯನ್ನೆಲ್ಲ ನಾನು ಮೊದಲೇ ತಿಳಿಯಬಲ್ಲೆನು. ಪಂಥಗಳ ಕ್ರಮವನ್ನು ಬಲ್ಲೆನು. ದ್ಯೂತದ ಮರ್ಮಗಳನ್ನೆಲ್ಲ ನನಗೆ ಮರ್ಮಗಳೆಲ್ಲ ನನಗೆ ಚೆನ್ನಾಗಿ ತಿಳಿಯುವುದು. ಆ ಧರ್ಮರಾಜನಾದರೂ ಜೂಜಿನಲ್ಲಿ ಬಹಳ ಆಸೆಯುಳ್ಳವನು. ಆದರೆ ಅವನಿಗೆ ಆಡುವುದಕ್ಕೆ ಬಾರದು. ಆಟಕ್ಕೆ ಕರೆದೊಡನೆ ಬರುವನು. ಅಲ್ಲದೆ ಅವನು ಇತರರನ್ನು ತಾನೇ ಆಟಕ್ಕಾಗಿ ಕರೆಯುವುದು ಉಂಟು. ಮಿತ್ರ, ಅವನನ್ನು ನಾನು ತಂತ್ರದಿಂದ ಆಟದಲ್ಲಿ ಜಯಿಸಿ ಅವನ ಐಶ್ವರ್ಯವನ್ನೆಲ್ಲ ನಿನಗೆ ತಂದು ಸೇರಿಸುವೆನು. ಅವನನ್ನು ಇಲ್ಲಿಗೆ ಕರೆಸು ಎಂದನು. ಈ ಮಾತನ್ನು ಕೇಳಿದೊಡನೆ ದುರ್ಯೋಧನನು ತಂದೆಯನ್ನು ಕುರಿತು, ಜನಕ, ಈ ಶಕುನಿಯು ದ್ಯೂತದಲ್ಲಿ ಒಳ್ಳೆ ನೈಪುಣ್ಯವುಳ್ಳವನು. ಇವನು ತಂತ್ರದಿಂದ ಆಟದ ಮೂಲಕ ಯುಧಿಷ್ಠಿರನ ರಾಜ್ಯಲಕ್ಷ್ಮಿಯನ್ನೆಲ್ಲ ಅಪಹರಿಸಬಲ್ಲನು. ನೀನು ಇದಕ್ಕೆ ಅನುಮತಿಸಬೇಕು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಕುಮಾರ, ವಿದುರನು ನಮಗೆ ಮಂತ್ರಿ, ಮಹಾಬುದ್ಧಿಶಾಲಿ. ಮೊದಲು ಅವನಲ್ಲಿ ಆಲೋಚನೆಯನ್ನು ಮಾಡಿ ಅವನು ಹೇಳಿದಂತೆ ನಡೆಸುವೆವು. ಅವನು ದೂರಾಲೋಚನೆಯುಳ್ಳವನಾದುದರಿಂದ ಈ ಕಾರ್ಯ ನಿಶ್ಚಯವನ್ನು ತಿಳಿಸುವೆನು.
ವಿವೇಕಿಯಾದ ಆ ವಿದುರನು ಧರ್ಮವನ್ನು ಮುಂದಿಟ್ಟುಕೊಂಡೇ ಉಭಯ ಪಕ್ಷದವರಿಗೂ ಹಿತವಾಗಿಯೂ ಉಚಿತವಾಗಿಯೂ ಇರುವ ತೀರ್ಮಾನವನ್ನು ಹೇಳುವನು ಎಂದನು. ಆಗ ದುರ್ಯೋಧನನು, ಜನಕ, ಬೇಡ ಬೇಡ, ಆ ವಿದುರನು ಬಂದರೆ ನಿನ್ನ ಮನಸ್ಸನ್ನು ತಿರುಗಿಸಿ ಬಿಡುವನು. ನಿನ್ನ ಮನಸ್ಸು ತಿರುಗಿ ಹೋದರೆ ನಾನು ಸಾಯುವುದೇ ನಿಶ್ಚಯವು. ಆಮೇಲೆ ನೀನು ವಿದುರನೊಡನೆಯೇ ಸುಖವಾಗಿರು. ನೀನೇ ಭೂಮಿಯನ್ನೆಲ್ಲ ಆಳು. ನಿನಗೆ ನನ್ನಿಂದ ಆಗಬೇಕಾದುದೇನು ಎಂದನು. ಮಗನ ಈ ದೀನ ವಾಕ್ಯಗಳನ್ನು ಕೇಳಿದೊಡನೆ ಧೃತರಾಷ್ಟ್ರನ ಮನಸ್ಸು ಕರಗಿ ಹೋಯಿತು. ದುರ್ಯೋಧನನ ಮಾತಿಗೆ ಸಮ್ಮತಿಸಿಬಿಟ್ಟನು. ಒಡನೆಯೇ ಶಿಲ್ಪಿಗಳನ್ನು ಕರೆಸಿ ಒಂದು ರಮ್ಯವಾದ ಸಭೆಯನ್ನು ನಿರ್ಮಿಸುವುದಕ್ಕಾಗಿ ಆಜ್ಞಾಪಿಸಿದನು. ಸಾವಿರಾರು ಸ್ತಂಭಗಳಿಂದಲೂ ಅನೇಕ ದ್ವಾರಗಳಿಂದಲೂ ಕೂಡಿ ಕಣ್ಣಿಗೂ ಮನಸ್ಸಿಗೂ ಆನಂದವನ್ನುಂಟು ಮಾಡುವ ಒಂದು ಮಂದಿರವನ್ನು ನಿರ್ಮಿಸಿ ಅದಕ್ಕೆಲ್ಲ ರತ್ನದ ನೆಲಗಟ್ಟನ್ನು ಮಾಡಿಸಿ ಅದನ್ನು ತನಗೆ ತಿಳಿಸಬೇಕೆಂದು ಶಿಲ್ಪಿಗಳಿಗೆ ಆಜ್ಞಾಪಿಸಿದನು. ಹೀಗೆ ಧೃತರಾಷ್ಟ್ರನು ದುರ್ಯೋಧನನ ಇಷ್ಟದಂತೆ ನಡೆಸುವುದಾಗಿ ನಿರ್ಧರಿಸಿ ಆಮೇಲೆ ವಿದುರನಿಗೆ ಹೇಳಿ ಕಳುಹಿಸಿದನು. ಓ ಜನಮೇಜಯ ರಾಜ, ವಿದುರನನ್ನು ಕೇಳದೆ ಧೃತರಾಷ್ಟ್ರನು ಯಾವ ಕೆಲಸವನ್ನು ಮಾಡುವವನಲ್ಲ. ದ್ಯೂತದಲ್ಲಿರುವ ದೋಷಗಳು ಆ ಧೃತರಾಷ್ಟ್ರನಿಗೆ ಚೆನ್ನಾಗಿ ತಿಳಿದುದೆ. ಆದರೇನು, ಪುತ್ರ ಸ್ನೇಹದಿಂದ ಅವನು ಕೆಟ್ಟ ದಾರಿಗೆ ಎಳೆಯಲ್ಪಟ್ಟನು. ವಿದುರನಿಗೆ ಈ ಸಂಗತಿಯು ತಿಳಿಯಿತು. ಕಲಹಕ್ಕೆ ಇದೇ ಮೂಲವಾಗಿ ಕೌರವರಿಗೆ ವಿನಾಶಕಾಲವು ಆರಂಭಿಸಿತೆಂದು ತಿಳಿದು ವಿದುರನು ಧೃತರಾಷ್ಟ್ರನ ಬಳಿಗೆ ಓಡಿ ಬಂದನು. ಅಣ್ಣನಾದ ಧೃತರಾಷ್ಟ್ರನ ಪಾದಗಳನ್ನು ಹಿಡಿದು ನಮಸ್ಕರಿಸಿ, ಪ್ರಭು, ನಿನ್ನ ಪ್ರಯತ್ನವೇನು ನನಗೆ ಸ್ವಲ್ಪವಾದರೂ ಸಮ್ಮತವಲ್ಲ. ಈ ದ್ಯೂತದಿಂದ ನಿನ್ನ ಮಕ್ಕಳಲ್ಲಿ ಭೇದ ಬುದ್ಧಿಯು ಹೆಚ್ಚುವುದು. ಅದಕ್ಕೆ ಅವಕಾಶ ಅವಕಾಶವನ್ನು ಕೊಡಬೇಡ ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ವಿದುರ, ಇದರಿಂದ ನಮ್ಮ ಮಕ್ಕಳಲ್ಲಿ ಕಲಹವೇನೂ ಆಗಲಾರದು. ದೇವತೆಗಳು ನಮ್ಮಲ್ಲಿ ಅನುಗ್ರಹವಿಟ್ಟರೆ ನಮಗೇನು ಹಾನಿಯನ್ನು ಮಾಡಲಾರರು. ಅಶುಭವಾಗಲಿ ಶುಭವಾಗಲಿ, ಹಿತವಾಗಲಿ ಅಹಿತವಾಗಲಿ, ನನ್ನ ಮಕ್ಕಳು ಅವರ ಇಷ್ಟದಂತೆ ಸುಮ್ಮನೆ ವಿನೋದಕ್ಕಾಗಿ ಆ ದ್ಯೂತವನ್ನು ನಡೆಸಿಕೊಳ್ಳಲಿ. ಆ ಸುಹೃದ್ ಮೂರ್ತ ಸುಹೃದ್ ದ್ಯೂತಕ್ಕೆ ನೀನು ಅಡ್ಡಿ ಮಾಡಬಾರದು. ಇದರ ಮೇಲೆ ಅದೃಷ್ಟಕ್ಕೆ ಯಾರೇನು ಮಾಡುವುದು? ನಡೆಯಲಿ, ಅವರಿಷ್ಟದಂತೆ ನಡೆಯಲಿ. ನಾನು, ನೀನು, ಭೀಷ್ಮ ದ್ರೋಣರು ಇರುವಾಗ ನನ್ನ ಮಕ್ಕಳಲ್ಲಿ ಅಂತಹ ಅಕ್ರಮವೇನೂ ನಡೆಯಲಾರದು. ಈ ನೀನು ಈಗಲೇ ಒಳ್ಳೆ ವೇಗವುಳ್ಳ ರಥವನ್ನೇರಿ ಖಾಂಡವ ಪ್ರಸ್ಥಕ್ಕೆ ಹೋಗು. ಏನೋ ಒಂದು ನೆವ ಹೇಳಿ ಧರ್ಮರಾಜನನ್ನು ಕರೆದುಕೊಂಡು ಬಾ. ಆದರೆ ನನ್ನ ಉದ್ದೇಶವನ್ನು ಧರ್ಮರಾಜನಲ್ಲಿ ತಿಳಿಸಬೇಡ. ನಿನಗೆ ಮಾತ್ರ ನಾನು ಈ ಮರ್ಮವನ್ನು ಹೇಳಿದೆನು. ಮುಖ್ಯವಾಗಿ ದೈವವು ಪ್ರಬಲವಾದುದು. ಅದರಿಂದಲೇ ಹೀಗೆಲ್ಲ ಬಂದೊದಗುವುದು ಎಂದನು. ಅದನ್ನು ಕೇಳಿ ವಿದುರನು ತನ್ನಲ್ಲಿ ತಾನು ಕೌರವ ಕುಲಕ್ಕೆ ಮೃತ್ಯುವು ಸಮೀಪಿಸಿತು ಎಂದು ಹೇಳುತ್ತಾ ಭೀಷ್ಮನಿದ್ದಲ್ಲಿಗೆ ಬಂದನು.
ಇದು ಎಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.